ನಮಸ್ಕಾರ ವೀಕ್ಷಕರೇ. ಸತತ ಸೋಲು, ಹಳೆ ಅಸ್ತ್ರಗಳು, ಸೆಷನ್ನಲ್ಲಿ ಗದ್ದಲ, ಅನಾವಶ್ಯಕ ವಿಚಾರಗಳ ಪ್ರಸ್ತಾಪ, ತೀರಾ ಪ್ರಮುಖ ಘಟ್ಟದಲ್ಲಿ ವಿದೇಶ ಪ್ರವಾಸ. ರಾಹುಲ್ ಗಾಂಧಿಯ ಈ ಟೈಮ್ ಟೇಬಲ್ನಿಂದ ಇಂಡಿ ಮೈತ್ರಿಕೂಟ ಪತನದ ಹಾದಿ ಹಿಡಿತಾ ಇದ್ದು, ಮಿತ್ರರೆಲ್ಲ ಬೇರೆ ಆಗೋದಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ಈಗ ಹೊಸ ಸುದ್ದಿ ಏನಲ್ಲ. ಕಾಂಗ್ರೆಸ್ ಒಳಗೂ ಅತಂತ್ರ ಸೃಷ್ಟಿಯಾಗಿದೆ ಅನ್ನೋದು ಕೂಡ ಹೊಸ ವಿಚಾರ ಅಲ್ಲ. ಆದ್ರೆ ಕೈಯೊಳಗೆ ಯಾವ ಲೆವೆಲ್ನಲ್ಲಿ ಅಸಮಾಧಾನಗಳು ಶುರುವಾಗಿದೆ ಅಂದ್ರೆ ರಾಹುಲ್ ವಿರುದ್ಧ ಸೋನಿಯಾಗೆ ಪತ್ರ ಬರೆಯಲಾಗಿದೆ. ಪತ್ರ ಬರೆದವರು ತೀರಾ ಪ್ರಮುಖ ವ್ಯಕ್ತಿ ಅಲ್ಲದೆ ಇದ್ರೂ ಇಲ್ಲಿ ಎರಡು ವಿಚಾರಗಳು ಹೈಲೈಟ್ ಆಗ್ತಾ ಇದೆ. ಪತ್ರದಲ್ಲಿರೋ ಕೆಲವೊಂದು ಗಂಭೀರ ವಿಚಾರಗಳು ಮುಂದೆ ಕೈಗೆ ಶಾಕ್ ಕೊಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನೊಂದೆಡೆ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಅಸಮಾಧಾನವನ್ನ ತೋರಿಸ್ತಾ ಇರೋ ಶಶಿ ತರೂರ್ ಮತ್ತೊಮ್ಮೆ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬೆಳಕನ್ನ ಕತ್ತಲೆಯಿಂದ ಮುಚ್ಚೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತಿದೆ. ಅದಕ್ಕೆ ಅತ್ಯುನ್ನತ ಉದಾಹರಣೆ ನೀಡೋದಾದ್ರೆ ಆಪರೇಷನ್ ಸಿಂಧೂರ್. ಭಾರತೀಯ ಸೇನೆ ಕೊಟ್ಟ ಹೊಡೆತಕ್ಕೆ ಪಾಕಿಸ್ತಾನದ ನರನಾಡಿ ಗಡಗಡ ಅಲುಗಾಡಿದ್ರು. ಮಾಧ್ಯಮದ ಮುಂದೆ ಪಾಕ್ ನಾಯಕರು ಏನೂ ಆಗಿಲ್ಲ, ನಾವು ಹೊಡೆದ್ವಿ, ರಫೇಲ್ ಉರುಳಿಸಿದ್ವಿ ಅಂತೆಲ್ಲ ಹೇಳಿದ್ರು. ಅವರ ಅದೃಷ್ಟಕ್ಕೆ ಭಾರತದಲ್ಲಿರೋ ಕೆಲ ವಿಶೇಷ ಜೀವಿಗಳು ಅವರ ಮಾತಿಗೆ ಜೈ ಜೈ ಅಂದ್ರು. ಆದ್ರೂ ಕೂಡ ಪಾಕಿಸ್ತಾನಕ್ಕೆ ಸಿವಿಯರ್ ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಜಗತ್ತಿನ ಕಣ್ಣಿಂದ ಮರೆಮಾಚೋದಕ್ಕೆ ಆಗ್ಲಿಲ್ಲ. ಅದೇ ರೀತಿ ರಾಹುಲ್ ನಾಯಕತ್ವದಿಂದ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟ ಪತನದ ಹಾದಿ ಹಿಡಿದಿರೋದು ಕಣ್ಣಿಗೆ ಕಾಣಿಸ್ತಾ ಇದ್ರು ಇಲ್ಲ ಹಾಗೇನೂ ಇಲ್ಲ, ರಾಹುಲ್ ಮುಂದಿನ ಪ್ರಧಾನಿ ಅಂತ ಹೇಳೋ ಎಕೋಸಿಸ್ಟಮ್ ಸ್ಟ್ರಾಂಗ್ ಇರ್ಬೋದು, ಆದರೆ ಕಾಂಗ್ರೆಸ್ ಒಳಗೆ ಯಾವ ಪರಿಸ್ಥಿತಿ ಇದೆ ಅನ್ನೋದಕ್ಕೆ ಇಲ್ಲೊಂದು ಪತ್ರ ಸಾಕ್ಷಿ ಆಗ್ತಾ ಇದೆ. ಒಡಿಶಾ ಕಾಂಗ್ರೆಸ್ನ ಮಾಜಿ ಎಂಎಲ್ಎ ಮೊಹಮ್ಮದ್ ಮೊಕೀಮ್ ಅನ್ನೋ ನಾಯಕ ಸೋನಿಯಾ ಗಾಂಧಿಗೆ ಪತ್ರ ಬರೆದಿದ್ದಾರೆ. ಪಕ್ಷದ ಕುರಿತಂತೆ ಅತ್ಯಂತ ಗಂಭೀರ ವಿಚಾರಗಳಿರೋ ಪತ್ರ ಇದಾಗಿದ್ದು, ಇದರ ಕಥಾವಸ್ತು ರಾಹುಲ್ ಗಾಂಧಿ ಅನ್ನೋದೇ ಈಗ ಹೈಲೈಟ್ ಆಗ್ತಾ ಇರೋದು. ಕಾಂಗ್ರೆಸ್ನ ಪಕ್ಷ ಸಂಘಟನೆ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಇದಕ್ಕೆ ರಾಹುಲ್ ಗಾಂಧಿಯ ಅಸಮರ್ಥತೆ ಕಾರಣ ಅನ್ನೋದನ್ನ ಯಾವುದೇ ಮುಚ್ಚುಮರೆ ಇಲ್ಲದೆ ಪತ್ರದಲ್ಲಿ ಉಲ್ಲೇಖಿಸ್ತಾರೆ ಬಾರಾಬತಿ ಕಟಕ್ ಕ್ಷೇತ್ರದ ಮಾಜಿ ಕಾಂಗ್ರೆಸ್ ಎಂಎಲ್ಎ ಮೊಹಮ್ಮದ್ ಮೊಕೀಮ್. ಪರಿಸ್ಥಿತಿ ಯಾವ ಹಂತಕ್ಕೆ ಬಂದಿದೆ ಅಂದ್ರೆ ಪಕ್ಷವನ್ನ ಕಟ್ಟಿ ಬೆಳೆಸೋದು, ಯುವಕರನ್ನ ಸೆಳೆಯೋದು, ಇರೋ ಕಾರ್ಯಕರ್ತರನ್ನ ಹುರಿದುಂಬಿಸೋದು ಇದ್ಯಾವುದು ಕೂಡ ಸಾಧ್ಯವಾಗ್ತಾ ಇಲ್ಲ. ಒಂದಾದ ನಂತರ ಒಂದು ರಾಜ್ಯಗಳಲ್ಲಿ ಕಾಂಗ್ರೆಸ್ ಮುಗ್ಗರಿಸ್ತಾ ಇರೋದ್ರಿಂದ ಕಾರ್ಯಕರ್ತರಿಗೆ ಆಸಕ್ತಿಯೇ ಹೊರಟು ಹೋಗಿದೆ. ಈ ಮಟ್ಟದಲ್ಲಿ ನಾವು ಬಂದು ನಿಂತಿದ್ದೀವಿ. ನಾಯಕತ್ವ ಬಲಪಡಿಸೋ ಬಗ್ಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳದೆ ಇದ್ರೆ ಮುಂದೆ ಬಹಳ ಕಷ್ಟ ಇದೆ ಅಂತ ಹೇಳ್ತಾರೆ. ಇನ್ನೊಂದು ವಿಚಾರವನ್ನ ಹೇಳೋದಕ್ಕೆ ನನಗೆ ಹೃದಯ ಭಾರವಾಗ್ತಾ ಇದೆ. ನಾನು ಒಂದು ಕ್ಷೇತ್ರದ ಎಂಎಲ್ಎ ಆಗಿದ್ರು ಕಳೆದ 3 ವರ್ಷಗಳಿಂದ ನನಗೆ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡೋದಕ್ಕೆ ಆಗಿಲ್ಲ. ಹಾಗಂದ ಮಾತ್ರಕ್ಕೆ ಇದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಪತ್ರ ಬರೀತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಆದ್ರೆ ದೇಶಾದ್ಯಂತ ಇರೋ ಎಲ್ಲಾ ಕಾರ್ಯಕರ್ತರ ಮನದಾಳದ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಹಾಗೂ ಸೋನಿಯಾರ ನಾಯಕತ್ವದಲ್ಲಿ ಕೆಲಸ ಮಾಡುವಾಗ ಹಾಗೂ ಈಗ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕೆಲಸ ಮಾಡುವಾಗ ನಮಗೆ ವ್ಯತ್ಯಾಸಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಿಂದಿನ ಎಲ್ಲಾ ನಾಯಕರು ಪಕ್ಷ ಸಂಘಟನೆ, ವಿಧೇಯತೆ, ಶ್ರಮ ಇದೆಲ್ಲವನ್ನು ಪರಿಗಣಿಸಿ ಹುರಿದುಂಬಿಸ್ತಾ ಇದ್ರು. ಆದ್ರೆ ಇವತ್ತು ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ. ಬೂತ್ ಲೆವೆಲ್ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾ ಮಟ್ಟದ ನಾಯಕರು ಇವರೇ ಪಕ್ಷದ ನಿಜವಾದ ಬೆನ್ನೆಲುಬು. ನಿಸ್ವಾರ್ಥವಾಗಿ ಪಕ್ಷಕ್ಕಾಗಿ ದುಡಿತಾ ಇರುವವರು ಇನ್ನೂ ಪಕ್ಷದಲ್ಲಿ ಇದ್ದಾರೆ. ಆದ್ರೆ ಯಾರನ್ನು ಗುರುತಿಸಿ ಪ್ರಶಂಸೆ ಮಾಡೋ ಕೆಲಸಗಳು ಆಗ್ತಾ ಇಲ್ಲ ಅಂತ ಉಲ್ಲೇಖಿಸಿದ್ದಾರೆ. ಹಾಗೆ ಮುಂದುವರೆದು ಸೀದಾ ಈ ಒಂದು ವರ್ಷದ ವಿಧಾನಸಭಾ ಎಲೆಕ್ಷನ್ಗಳ ಬಗ್ಗೆ ಬರೀತಾರೆ. ಬಿಹಾರ, ದೆಹಲಿ, ಹರಿಯಾಣ, ಮಹಾರಾಷ್ಟ್ರ ಹಾಗೂ ಕಾಶ್ಮೀರದ ಸೋಲಾಗೋದಕ್ಕೆ ಇವಿಎಂ ಅಥವಾ ಎಲೆಕ್ಷನ್ ಕಮಿಷನ್ ಕಾರಣ ಅಲ್ಲ, ನಾಯಕತ್ವದ ವೈಫಲ್ಯವೇ ಈ ಸೋಲುಗಳಿಗೆ ಕಾರಣ. ತಪ್ಪು ನಿರ್ಧಾರಗಳ ಸರಣಿ, ವಿಷಯವನ್ನ ಆಯ್ಕೆ ಮಾಡಿಕೊಳ್ಳುವಲ್ಲಿ ವಿಫಲತೆ, ಜವಾಬ್ದಾರಿಯನ್ನ ಮರೆತು ಯಾರ್ಯಾರಿಗೋ ಅಧಿಕಾರ ನೀಡೋದು ಇದೆಲ್ಲವೂ ಪಕ್ಷಕ್ಕೆ ಹೊಡೆತವನ್ನ ಕೊಡ್ತಾ ಇದೆ. ಅಲ್ಲದೆ ಆಗಿರೋ ತಪ್ಪುಗಳನ್ನ ಸರಿಪಡಿಸಿಕೊಳ್ಳೋ ಕೆಲಸ ಕೂಡ ಆಗ್ತಾ ಇಲ್ಲ. ಬದಲಿಗೆ ಅದನ್ನೇ ಮುಂದುವರಿಸ್ತಾ ಇರೋದನ್ನ ಇಡೀ ದೇಶವೇ ನೋಡ್ತಾ ಇದೆ. ಶತಮಾನದ ಪಕ್ಷ ಅನ್ನೋ ಹೆಗ್ಗಳಿಕೆ ಇರೋ ಕಾಂಗ್ರೆಸ್ ಬೇರೆ ಯಾರಿಂದಲೋ ಕುಗ್ಗಿ ಹೋದ್ರೆ ಅದನ್ನ ಬೇರೆ ರೀತಿ ಪರಿಗಣಿಸಬಹುದಿತ್ತು. ಆದ್ರೆ ಆಂತರಿಕ ಕಾರಣಗಳಿಂದ ಪತನ ಆಗ್ತಾ ಇರೋದು ಪಕ್ಷಕ್ಕಾಗಿ ದಶಕಗಳಿಂದ ದುಡಿತಾ ಇರೋ ನನಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಈಗ್ಲೂ ನಾವು ಎಚ್ಚೆತ್ತುಕೊಳ್ಳದೆ ಇದ್ರೆ ಕಾಂಗ್ರೆಸ್ ಅನ್ನ ಕೈಯಾರೆ ಕಳೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಈ ಪತ್ರದಲ್ಲಿ ಗಮನಿಸಬೇಕಾದ ಎರಡು ಅಂಶ ಏನಂದ್ರೆ, ಮೊದಲನೆಯದು ತೀರಾ ಚಿರಪರಿಚಿತ ಅಲ್ಲದ ಒಬ್ಬ ಶಾಸಕರಿಂದ ಈ ಪತ್ರ ಬಂದಿರೋದು. ಅವರಿಗೆ ಈ ರೀತಿಯ ಸೂಕ್ಷ್ಮ ವಿಚಾರಗಳ ಅರಿವಾಗ್ತಾ ಇದೆ ಅಂದ್ರೆ ದಶಕಗಳಿಂದ ಕಾಂಗ್ರೆಸ್ನಲ್ಲಿ ಹೈಲೈಟ್ ಆಗ್ತಾ ಬಂದಿರೋ ನಾಯಕರಿಗೆ ಇನ್ಯಾವ ಲೆವೆಲ್ಗೆ ಇದು ಕಾಡಿರ್ಬೋದು ಅನ್ನೋ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಈಗಾಗಲೇ G23 ಅನ್ನೋ ಹಿರಿಯರ ರೆಬೆಲ್ ಕೂಡ ಇತ್ತು. ಅದರಲ್ಲಿ ಸಾಕಷ್ಟು ಜನರು ಪಕ್ಷದಿಂದ ದೂರ ಆಗಿರೋದು ಕೂಡ ಗೊತ್ತಿರೋ ವಿಚಾರವೇ. ಈಗ ಎಲ್ಲವೂ ಓಕೆನಾ ಅಂತ ಕೇಳಿದ್ರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಆಂತರಿಕ ಸಮಸ್ಯೆಗಳಿವೆ. ಪ್ರಮುಖವಾಗಿ ಲೀಡರ್ಶಿಪ್ ಸಮಸ್ಯೆ, ದಿಗ್ಗಜ ನಾಯಕರ ಜಟಾಪಟಿಗೆ ಕರ್ನಾಟಕ ಕೂಡ ಬೆಸ್ಟ್ ಎಕ್ಸಾಂಪಲ್. ಇದೆಲ್ಲವನ್ನ ಸರಿ ಮಾಡಬೇಕಾದ ಪೊಸಿಷನ್ ನಲ್ಲಿ ಇರೋದು ರಾಹುಲ್ ಗಾಂಧಿ. ಆದ್ರೆ ರಾಹುಲ್ ಗಾಂಧಿಯ ರುಟೀನ್ ನೋಡಿದ್ರೆ ಸಮಸ್ಯೆ ಬಗೆಹರಿಸೋ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಅನ್ನೋದನ್ನೇ ಇವರು ಪತ್ರದಲ್ಲಿ ಹೇಳಿರೋದು. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಅದು ಈ ಪತ್ರ ಬರೆದಿರೋ ಮಾಜಿ ಶಾಸಕರು ರಾಹುಲ್ ಗಾಂಧಿ, ಗಾಂಧಿ ಫ್ಯಾಮಿಲಿ ಹಾಗೂ ಕಾಂಗ್ರೆಸ್ನ ಫೇವರೇಟ್ ಧರ್ಮದವರು ಅನ್ನೋದು. ಇವರ ವೋಟ್ಗಾಗಿ ಯಾವ ಲೆವೆಲ್ಗೆ ಬೇಕಾದ್ರೂ ಓಲೈಕೆ ಮಾಡೋದಕ್ಕೆ ಪಕ್ಷ ರೆಡಿ ಇರುತ್ತೆ ಅನ್ನೋದು ಈಗ ಜನಜನಿತವಾಗಿದೆ. ಅಲ್ಲದೆ ಇತ್ತೀಚೆಗೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಕಾಂಗ್ರೆಸ್ ಇದ್ರೇನೆ ಮುಸ್ಲಿಮರು, ಕಾಂಗ್ರೆಸ್ ಇಲ್ಲ ಅಂದ್ರೆ ಮುಸ್ಲಿಮರೇ ಇಲ್ಲ ಅನ್ನೋದನ್ನ ಹೇಳಿ ವಿವಾದ ಸೃಷ್ಟಿ ಮಾಡಿದ್ರು. ಇದೆಲ್ಲದರ ಪರಿಣಾಮ ಅವರೂ ಕೂಡ ಕಾಂಗ್ರೆಸ್ ಅನ್ನ ಗಟ್ಟಿಯಾಗಿ ನಂಬಿಕೊಂಡಿದ್ದಾರೆ. ಅಂಥದ್ರಲ್ಲಿ ತಾವು ನಿಂತಿರೋದೇ ಮುಳುಗುವ ಹಡಗಿನ ಮೇಲೆ ಅನ್ನೋದು ಅರಿವಿಗೆ ಬಂತು ಅಂದ್ರೆ ನಿಧಾನವಾಗಿ ಈ ಸಮುದಾಯ ಬೇರೆ ರಾಜಕೀಯ ಪಕ್ಷಗಳನ್ನ ಹುಡುಕಿಕೊಳ್ಳುತ್ತೆ ಅನ್ನೋದು ಕೂಡ ಇಲ್ಲಿ ಪಕ್ಕ ಆಗ್ತಾ ಇದೆ. ಈಗಾಗಲೇ ಬಿಹಾರ ಚುನಾವಣೆಯಲ್ಲಿ ಮುಸ್ಲಿಂ ವೋಟ್ ಸ್ಪ್ಲಿಟ್ ಆಗಿತ್ತು ಅನ್ನೋದು ಕ್ಲಿಯರ್ ಆಗಿದೆ. ಹೀಗಿರುವಾಗ ಇನ್ನು ಮುಂದೆ ಬೇಕಾಬಿಟ್ಟಿ ರಾಜಕೀಯ ಮಾಡಿದ್ರೆ ಅದೋ ಗತಿ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನೊಂದೆಡೆ ದಿನದಿಂದ ದಿನಕ್ಕೆ ಶಶಿ ತರೂರ್ ಹಾಗೂ ಕಾಂಗ್ರೆಸ್ ನಡುವಿನ ಭಿನ್ನಮತ ಹೆಚ್ಚಾದಂತೆ ಕಾಣಿಸ್ತಾ ಇದೆ.
ಇತ್ತೀಚಿನ ದಿನಗಳಲ್ಲಿ ರಾಜಕೀಯ, ಕೇಂದ್ರ ಸರ್ಕಾರದ ವಿಷಯಗಳಲ್ಲಿ ಪಕ್ಷದ ನಿಲುವಿಗಿಂತ ಬೇರೆ ರೀತಿಯ ನಿಲುವನ್ನ ಪ್ರಕಟಿಸುವ ಮೂಲಕ ಶಶಿ ತರೂರ್ ಸುದ್ದಿ ಆಗ್ತಾ ಇದ್ದಾರೆ. ಈಗ ಪಕ್ಷದ ಸಭೆಯಿಂದ ದೂರ ಉಳಿದು ಮತ್ತೆ ಸುದ್ದಿ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅಧ್ಯಕ್ಷತೆಯಲ್ಲಿ ನಡೆದ ಕಾಂಗ್ರೆಸ್ ಲೋಕಸಭಾ ಸಂಸದರ ಸಭೆಗೆ ಇವತ್ತು ಕಾಂಗ್ರೆಸ್ ಸಂಸದ ಶಶಿ ತರೂರ್ ಗೈರು ಹಾಜರಾಗಿದ್ದಾರೆ. ಪಕ್ಷದ ಮೂಲಗಳ ಪ್ರಕಾರ ತರೂರ್ ತಮ್ಮ ಅಲಭ್ಯತೆಯ ಬಗ್ಗೆ ಪಕ್ಷಕ್ಕೆ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ರಂತೆ. ಮತ್ತೊಬ್ಬ ಹಿರಿಯ ಕಾಂಗ್ರೆಸ್ ನಾಯಕ ಮತ್ತು ಚಂಡೀಗಢ ಸಂಸದ ಮನೀಶ್ ತಿವಾರಿ ಕೂಡ ಸಭೆಗೆ ಗೈರು ಹಾಜರಾಗಿದ್ದಾರೆ. ಶಶಿ ತರೂರ್ ಅವರ ಎಕ್ಸ್ ಟೈಮ್ಲೈನ್ ಪ್ರಕಾರ ಅವರು ನಿನ್ನೆ ರಾತ್ರಿ ಕೋಲ್ಕತ್ತಾದಲ್ಲಿ ಪ್ರಭಾ ಖೈತಾನ್ ಫೌಂಡೇಶನ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನಾಗಿರೋ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಲೋಕಸಭೆಯ ಕಾಂಗ್ರೆಸ್ ಸದಸ್ಯರ ಸಭೆ ನಡೆದಿದ್ದು, ಪಕ್ಷದ ಸಂಸದರ ಅಭಿಪ್ರಾಯಗಳನ್ನ ರಾಹುಲ್ ಗಾಂಧಿ ಆಲಿಸಿದ್ದಾರೆ. ವಂದೇ ಮಾತರಂ ಮತ್ತು ಚುನಾವಣಾ ಸುಧಾರಣೆಗಳ ಚರ್ಚೆಗಳ ಬಗ್ಗೆ ಸರ್ಕಾರ ವಿರೋಧ ಪಕ್ಷದ ಒತ್ತಡದಲ್ಲಿದೆ ಅಂತ ವಿರೋಧ ಪಕ್ಷದ ನಾಯಕರು ಸಭೆಯಲ್ಲಿ ಹೇಳಿದ್ದಾರೆ ಅಂತ ಪಕ್ಷದ ಮೂಲಗಳು ತಿಳಿಸಿವೆ. ಇನ್ನು ಕಾಂಗ್ರೆಸ್ ಪಕ್ಷದ ಸಂಸದರಾದ ಶಶಿ ತರೂರ್ ಹಾಗೂ ಮನೀಶ್ ತಿವಾರಿ ಪಕ್ಷದ ಸಭೆಗೆ ಗೈರು ಹಾಜರಾಗಿರೋದು ಇದು ಮೂರನೇ ಬಾರಿಯಾಗಿದೆ. ಇದಕ್ಕೂ ಮೊದಲು ಡಿಸೆಂಬರ್ 1ರಂದು ತಿರುವನಂತಪುರಂ ಸಂಸದರು ಒಂದು ದಿನ ಮೊದಲು ನಡೆದ ಕಾಂಗ್ರೆಸ್ ಕಾರ್ಯತಂತ್ರದ ಗುಂಪು ಸಭೆಯನ್ನ ಉದ್ದೇಶಪೂರ್ವಕವಾಗಿ ತಪ್ಪಿಸಿಕೊಂಡಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ರು. ಸಭೆ ನಡೆದಾಗ ಅವರು ಕೇರಳದಿಂದ ಹಿಂತಿರುಗುವ ವಿಮಾನದಲ್ಲಿದ್ದಾರೆ ಅಂತ ಹೇಳಿದ್ರು. ಅವರ ಅನುಪಸ್ಥಿತಿಯ ಕುರಿತಾದ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆ ನೀಡಿದ್ದ ಶಶಿ ತರೂರ್, ನಾನು ಅದನ್ನ ತಪ್ಪಿಸಿಲ್ಲ, ನಾನು ಕೇರಳದಿಂದ ವಿಮಾನದಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ರು. ಸಂಸತ್ತಿನ ಚಳಿಗಾಲದ ಅಧಿವೇಶನಕ್ಕಾಗಿ ಪಕ್ಷದ ಕಾರ್ಯತಂತ್ರವನ್ನ ಚರ್ಚಿಸಲು ಸೋನಿಯಾ ಗಾಂಧಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಗೆ ತರೂರ್ ಗೈರು ಹಾಜರಾಗಿರೋದು ರಾಜಕೀಯ ವಲಯಗಳಲ್ಲಿ ಗಮನ ಸೆಳೆದಿತ್ತು. ವಿಶೇಷವಾಗಿ ಅವರು ಅನಾರೋಗ್ಯದ ಕಾರಣ ಕೊಟ್ಟು ಎಸ್ಐಆರ್ ವಿಷಯದ ಕುರಿತು ಕಾಂಗ್ರೆಸ್ ಸಭೆಗೆ ತಪ್ಪಿಸಿಕೊಂಡಿದ್ರು. ತರೂರ್ ಕಚೇರಿ ಪ್ರಕಾರ ಸಂಸದರು ತಮ್ಮ 90 ವರ್ಷದ ತಾಯಿಯೊಂದಿಗೆ ಕೇರಳದಿಂದ ನಂತರದ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು. ಇದರಿಂದಾಗಿ ಅವರು ಸಕಾಲದಲ್ಲಿ ದೆಹಲಿ ತಲುಪೋದಕ್ಕೆ ಸಾಧ್ಯವಾಗಲಿಲ್ಲ. ಕೇರಳದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದರಿಂದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಕೂಡ ಹಾಜರಾಗೋದಕ್ಕೆ ಸಾಧ್ಯವಾಗಲಿಲ್ಲ. ಪಕ್ಷದ ಪ್ರಮುಖ ಚರ್ಚೆಗಳಿಗೆ ತರೂರ್ ಪದೇ ಪದೇ ಗೈರಾಗ್ತಾ ಇರೋದು ಕಾಂಗ್ರೆಸ್ನಲ್ಲಿ ಚರ್ಚೆಯ ವಿಷಯ ಆಗಿದೆ. ಒಟ್ನಲ್ಲಿ ಕಾಂಗ್ರೆಸ್ ಆಂತರಿಕ ಸಮಸ್ಯೆಗಳು ಒಂದೊಂದಾಗಿ ಬಯಲಾಗ್ತಾ ಇವೆ. ಯಾವತ್ತು ಸ್ಫೋಟ ಆಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.